ಕ್ಸೇವಿಯರ್ ಬೋರ್ಡ್ನ ಇಪ್ಪತ್ತೈದನೆಯ ಟ್ರಯಾನ್ ಟ್ರಯಾನಿಯಲ್ ಸಂದರ್ಭದಲ್ಲಿ ಇವತ್ತು ಸೇಂಟ್ ಅಲೋಶಿಯಸ್ ಕಾಲೇಜಲ್ಲಿ ಇವತ್ತು ಒಂದು ಒಳ್ಳೆಯ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೀವಿ. ಇವತ್ತು ಸುಮಾರು ಮುನ್ನೂರ ಮುನ್ನೂರ ಐವತ್ತಕ್ಕಿಂತ ಹೆಚ್ಚು ಉನ್ನತ ಶಿಕ್ಷಣ ಸಂಸ್ಥೆಗಳ ಪ್ರತಿನಿಧಿಗಳು, ಹಲವಾರು ವಿಶ್ವವಿದ್ಯಾಲಯಗಳ ಆ, ಕುಲಪತಿಗಳು ಮತ್ತು ವಿಶೇಷವಾಗಿ ಕೇಂದ್ರ ಸರ್ಕಾರದಲ್ಲಿ ಆ, ಜಂಟಿ ಆ, ಕಾರ್ಯದರ್ಶಿಗಳಾಗಿ ಕೆಲಸ ನಿರ್ವಹಿಸ್ತಕ್ಕಂಥ ಆರ್ಮ್ಸ್ಟ್ರಾಂಗ್ ಪ್ಯಾಮೆ ಅವರು ಕೂಡ ಭಾಗವಹಿಸಿದರು ಮತ್ತು ಆರ್ಚ್ ಬಿಷಪ್ ನಾಗ್ಪುರದಿಂದ ಭಾಗವಹಿಸಿದ್ದಾರೆ. ಎಲ್ಲರ ಮಧ್ಯೆ ಇವತ್ತು ಒಂದು ಉತ್ತಮವಾದಂಥ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಹಲವಾರು ವಿಷಯಗಳ ಬಗ್ಗೆ ಚರ್ಚೆಯಾಗಿದೆ ಮತ್ತು ಆರ್ಮ್ಸ್ಟ್ರಾಂಗ್ ಅವರ ಸ್ವಂತ ಅನುಭವಗಳ ಬಗ್ಗೆ ಕೂಡ ಇವತ್ತು ಒಂದು ವಿಸ್ತೃತವಾಗಿ ಅರ್ಥ ಮಾಡ್ಕೊಳ್ತಕ್ಕಂಥದ್ದಾಗಿದೆ. ಒಟ್ಟಾರೆಯಾಗಿ ಆ, ಉನ್ನತ ಶಿಕ್ಷಣದಲ್ಲಿ ಯಾವ ರೀತಿ ನಾವು ಈ ದೇಶದಲ್ಲಿ ಆ, ಉತ್ತಮವಾದಂಥ ಆ, ಗುಣಾತ್ಮಕ ಶಿಕ್ಷಣ ಮತ್ತು ಆ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಇವತ್ತು ನಮ್ಮ ಮಕ್ಕಳನ್ನು ಆ ಒಂದು ಸ್ಪರ್ಧೆಯಲ್ಲಿ ಆ, ಆ ಒಂದು ಪೋಟಿಯನ್ನು ಕೊಡ್ತಕ್ಕಂಥದ್ದಕ್ಕೆ ಯಾವ ರೀತಿ ತಯಾರು ಮಾಡಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಇವತ್ತು ವಿಷಯಗಳನ್ನು ನಾವು ಮಾತಾಡಿದ್ದೀವಿ. ಒಟ್ಟಾರೆಯಾಗಿ ಈ ಮೂರು ದಿವಸಗಳ ಒಂದು ಸಮ್ಮೇಳನದಲ್ಲಿ ಹೆಚ್ಚಿನ ಶೈಕ್ಷಣಿಕ ಆ, ಜ್ಞಾನವನ್ನು ಪಡೀಲಿ ಅಂತಕ್ಕಂಥದ್ದನ್ನು ಹೇಳಿ ಅವರೆಲ್ಲರಿಗೂ ಶುಭಾಶಯಗಳನ್ನು ಕೊಡ್ತೇನೆ.